Hello friends, welcome back to TM Learning Center YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಮತ್ತು GPSTRಗೆ ಹೆಲ್ಪ್ ಆಗುವಂಥ ಒಂದು ಕ್ಲಾಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪರ್ಟಿಕ್ಯುಲರ್ ಆಗಿ ದತ್ತಾಂಶ ನಿರ್ವಹಣೆ ಅಂದರೆ Data handling ಚಾಪ್ಟರ್ಗೆ ಸಂಬಂಧಪಟ್ಟಿದ್ದು, ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡುವಂತಹ ಪ್ರಶ್ನೆಗೆ ಅಂದರೆ ಇದೇ ಥರದ ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನು ನಾನು ನಿಮಗೆ ವಿವರಿಸಿ ಹೇಳ್ತೇನೆ. ಅವುಗಳನ್ನು ನೀವು ನೋಟ್ ಮಾಡಿಕೊಂಡು ಮುಂದಿನ ಪರೀಕ್ಷೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಈಗ GPSTR ಅಲ್ಲಿ ಅಥವಾ TETಯಲ್ಲಿ ನೀವೇನು ಪರೀಕ್ಷೆ ಬರೀತೀರಿ ಅದರಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಇಬ್ಬರಿಗೂ ಕೂಡ ಹೆಲ್ಪ್ ಆಗುವಂತೆ ಒಂದಷ್ಟು ಪ್ರಾಕ್ಟೀಸ್ ಕ್ವಶನ್ಸನ್ನು ನಾನು ತೊಗೊಂಬಂದಿದ್ದೀನಿ. ಸೊ ಕ್ವಶನ್ಸ್ ಇಂಗ್ಲೀಷಲ್ಲಿ ಬರೆದಿರ್ತೀನಿ, but explain in Kannada, both the languages ನಾನು ಮಾಡ್ತೀನಿ ಅಂತ ಹೇಳ್ತಾ let us start the video. ಮೊದಲನೇ ಪ್ರಶ್ನೆ ಈ ಥರ ಇದೆ ನೋಡಿ. If the mean of 5 observations x, x plus 2, x plus 4, x plus 6 and x plus 8 is 11, find the value of x ಅಂತ ಕೊಟ್ಟಿದ್ದಾರೆ. ಅಂದರೆ 5 ಒಂದು ಸಂಖ್ಯೆಗಳು ಕೊಟ್ಟಿದ್ದಾರೆ, ಆ ಸಂಖ್ಯೆಗಳ ಒಂದು ಸರಾಸರಿ ಬಂದು 11 ಆದರೆ ಅಲ್ಲಿ x ನ ಬೆಲೆ ಏನು ಅಂತ ಕೇಳಿದ್ದಾರೆ. ನೇರವಾದ ಪ್ರಶ್ನೆ. ಆಪ್ಷನ್ಸ್ಗಳನ್ನು ನೋಡೋದಕ್ಕಿಂತ ಮುಂಚೆ ನೀವು ಈಸಿಯಾಗಿ ಇದನ್ನು ಉತ್ತರ ಕಂಡುಹಿಡಿಬೋದು. ಇನ್ ಕೇಸ್ GPSTR ಅಲ್ಲಿ ಕೊಟ್ಟಾಗ you have to write it, ಅಂದರೆ ನೀವು ವಿವರಣಾತ್ಮಕವಾಗಿ ಉತ್ತರವನ್ನು ಬರೀಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮೆಥಡನ್ನು ವಿವರಿಸಿ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಸೂತ್ರ ಗೊತ್ತಿರಲಿ ನಿಮಗೆ. Mean is equal to sum of observation divide by number of observations, ಹೌದಲ್ವಾ? ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಸಮ್ ಆಫ್ ಅಬ್ಸರ್ವೇಷನ್ಸ್ ಅಂದರೆ ಕೊಟ್ಟಿರುವಂತಹ ಎಲ್ಲ ಸಂಖ್ಯೆಗಳನ್ನು ಕೂಡೋಣ, ದತ್ತಾಂಶಗಳನ್ನು ಕೂಡಿ ಡಿವೈಡ್ ಬೈ ಎಷ್ಟಿದಾವೆ ಅವುಗಳನ್ನು ಬರಿಬೇಕು. ನೋಡ್ತಾ ಇದ್ದೀರಾ? So x, x plus 2 plus x plus 4 plus x plus 6 plus x plus 8 ಅಂತ ಬರ್ದೀನಿ. ಟೋಟಲ್ 5 ಇದಾವವು. ಸೊ ಅವುಗಳನ್ನೆಲ್ಲ ಕೂಡಿದರೆ ಟೋಟಲ್ 5x ಇದಾವೆ. ಹಾಗಾಗಿ ಉತ್ತರ ಏನಾಗ್ತದೆ ಅಂತಂದರೆ 5x plus 20 ಆಗುತ್ತೆ. ಡಿನಾಮಿನೇಟ್ರಲ್ಲಿ 5 ಹಾಗೆ ಇರುತ್ತೆ. ಓಕೆ, ಸೊ ನೆಕ್ಸ್ಟು ಅದೇ ರೀತಿ ಕಂಟಿನ್ಯೂ ಮಾಡಿದ್ರೆ, ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ನಾನು I have to find the value of x here. So 5x plus 20 ಹಾಗೆ ಇಟ್ಕೊಂಡು ಈ 5ನ ಶಿಫ್ಟ್ ಮಾಡಿದರೆ 5 into 11 ಆಗುತ್ತೆ. ಸೊ ಓಕೆ, ಅದು ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. 5 into 11 11 ಐದಲೇ 55 ಆಗುತ್ತೆ. ಸೊ ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಈ 20ನ ಆಚೆ ಕಡೆ ಕಳಿಸ್ತೀನಿ. ಪ್ಲಸ್ ಇದ್ದಿದ್ದು ಈಕ್ವಲ್ಸಿಂದ ಹೋದಾಗ ಮೈನಸ್ ಆಗುತ್ತೆ. So 55 minus 20 that is 35. ಈ ಎಕ್ಸ್ ಇದ್ದಿದ್ದು ಇಂಟು ಇದ್ದಿದ್ದು ಆ ಕಡೆ ಹೋದರೆ ಡಿವೈಡೆಡ್ ಬೈ ಆಗುತ್ತೆ. ಯಾಕೆಂದರೆ ಪೇಪರ್ 1 ಅವರಿಗೆ ವಿವರಿಸಿ ಹೇಳುವಂಥ ಪ್ರಯತ್ನ ನಂದಾಗಿದೆ ಸ್ನೇಹಿತರೆ. So 35 by 5 that is 7. ಅಂದರೆ ಆನ್ಸರ್ ಬಂದು ಎಕ್ಸ್ನ ವ್ಯಾಲ್ಯೂ ಏನು ಅಂತ ಕೇಳಿದರೆ 7 ಆಗಿರುತ್ತೆ. ಓಕೆ, ಬಹಳ easy. So that is in your option D. So option ಡಿನಲ್ಲಿ ನಾವು ಆ ಉತ್ತರವನ್ನು ನೋಡ್ತಾ ಇದ್ದೀವಿ. ಸೊ ಡಿಗೆ ನೀವು ಮಾರ್ಕ್ ಮಾಡ್ಬೋದು, ಅಂದರೆ ಡಿನೇ ಕರೆಕ್ಟ್ ಉತ್ತರ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, Yes, the second question is, if the mean of 5 observations x, x plus 2, x plus 4, x plus 6, x plus 8 is 11. So ಅದೇ ಥರನೇ ಇದೆ ಪ್ರಶ್ನೆ. Then the mean of first 3 observations is ಅಂತ ಕೇಳಿದ್ದಾರೆ. ಅಂದರೆ 5 ಸಂಖ್ಯೆಗಳ ಸರಾಸರಿ 11 ಆಗಿದೆ, ಹಾಗಾದರೆ ಮೊದಲ 3 ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಪ್ರಶ್ನೆ ಇದೆ. ಸೊ 5 ಸಂಖ್ಯೆಗಳು ಯಾವ್ಯಾವ ಅಂದರೆ x, x plus 2, x plus 4, x plus 6, x plus 8 ಅಂತ ಕೊಟ್ಟಿದ್ದಾರೆ. ಸೊ ಈ ಥರದ ಪ್ರಶ್ನೆಗಳನ್ನು ಹೇಗೆ ಬಿಡಿಸಬೇಕು? ಸೊ ಆಗಲೇ ನಾನು ನಿಮಗೆ ಹೇಳಿದಂಗೆ ಸೂತ್ರವನ್ನು ಹಾಕಿ ಲೆಕ್ಕವನ್ನು ಮಾಡ್ಬೋದು. ನನಗೆ ಸಾಕಷ್ಟು ಜನ ಒಂದಷ್ಟು ಕ್ವಶನ್ಸನ್ನು ಕೇಳ್ತಾರೆ, ಸರ್ ನಾನು ಎಷ್ಟು ಸಾರಿ TET ಬರೆದಿದ್ದೀನಿ, ಸ್ಕೋರೇ ಚೆನ್ನಾಗಿ ಆಗ್ತಾ ಇಲ್ಲ, ಎಷ್ಟು ಸರಿ GPSTR ಅನ್ನು ನಾನು ಅಟೆಂಡ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ಎಲಿಜಿಬಲ್ಲೇ ಆಗ್ತಾ ಇಲ್ಲ, ಸೊ ಯಾವ ಥರ ನಾನು ಓದಬೇಕು, ಮ್ಯಾಥಮೆಟಿಕ್ಸ್ ನನಗೆ ಕೈ ಕೊಡ್ತಾ ಇದೆ, ಯಾಕೆ ನಮಗೆ ಮ್ಯಾಥ್ಸ್ ತುಂಬಾ ಡಲ್ ಆಗಿದ್ದೀವಿ, ಇದಕ್ಕೆ ಏನು ಪರಿಹಾರ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಏನಪ್ಪ ಅಂದರೆ, ಈಗ ನೀವು ಕ್ವಶನ್ ನೋಡಿದ್ರಿ, ವಿಡಿಯೋನ ಪಾಸ್ ಮಾಡಿ, ಈಗ ನಾನೇನು ಮಾತಾಡ್ತಿದ್ದೀನಿ ನನ್ನ ಮಾತುಗಳನ್ನು ಕೇಳ್ಕೊಳ್ತಾ ಇಷ್ಟು ನನ್ನ ಮಾತುಗಳು ಮುಗಿಯೋಷ್ಟರೊಳಗೆ ನೀವು ಆನ್ಸರನ್ನು ಹುಡುಕಿ ಮಾರ್ಕ್ ಮಾಡಿರ್ಬೇಕು. ನಾನು ಆನ್ಸರನ್ನು ಮಾರ್ಕ್ ಮಾಡಿಲ್ಲ ಅದೇ ಉದ್ದೇಶಕ್ಕೆ. ಸೊ ಅರ್ಥ ಆಗಿದೆ ಅನ್ಕೊಳ್ತೀನಿ ನಾನು ಹೇಳೋದು. ಅಂದರೆ ನೀವು ಪೆನ್ನು ಪೇಪರ್ ಇಟ್ಕೊಂಡು ನನ್ನೊಟ್ಟಿಗೆ ವರ್ಕ್ ಮಾಡಿದರೆ ಖಂಡಿತ ಸಕ್ಸಸ್ ಆಗುತ್ತೆ. ಇದೇ ಪ್ರಶ್ನೆ ಬರುತ್ತೆ ಅಂತ ನಾನು ಹೇಳಲ್ಲ, ಬಟ್ ಬರಬಹುದು. ಅದೇ ಥರದ ಬೇರೆ ಬೇರೆ ಲೆಕ್ಕಗಳು ನಿಮಗೆ ಪರೀಕ್ಷೆಯಲ್ಲಿ ಸಿಗ್ಬೋದು. This is practice only. So ಇವು ನಿಮಗೆ ಒಂದಷ್ಟು ಮಾರ್ಗದರ್ಶನವನ್ನು ಕೊಡ್ತವೆ. ಹಾಗಾಗಿ ಲೆಕ್ಕಗಳನ್ನು ನನ್ನೊಟ್ಟಿಗೆ ನೀವು ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ನೋಡೋಣ. ಸೊ ಯಾವ ರೀತಿ ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಮೊದಲು ಏನು ಮಾಡಬೇಕು, ಈ ವ್ಯಾಲ್ಯೂ ಆಫ್ ಎಕ್ಸ್ ಕಂಡುಹಿಡ್ಕೊಂಡು ಮೊದಲ 3 ಏನಿದಾವೆ ಅವುಗಳ ವ್ಯಾಲ್ಯೂ ಕಂಡುಹಿಡಿದು ಅದಕ್ಕೆ ಮೀನ್ ಕಂಡುಹಿಡಿಬೇಕು. ಇದು ನೋಡೋದಕ್ಕೆ ಈಸಿ ಅನಿಸುತ್ತೆ, ಆದರೆ ಪರೀಕ್ಷೆಯಲ್ಲಿ ನಿಮಗೆ ಸಾಕಷ್ಟು ಸಮಯವನ್ನು ಇದು ತೆಗೆದುಕೊಳ್ಳುತ್ತೆ. Okay, so sum of the observations divided by number of observations. ಸೂತ್ರ ಏನು ಬರೆಯಲ್ಲ, ಡೈರೆಕ್ಟಾಗಿ ಲೆಕ್ಕ ಬರಿತೀನಿ. So mean is equal to ಎಲ್ಲವುಗಳ ಮೊತ್ತ ಡಿವೈಡ್ ಬೈ ಎಷ್ಟು ಸಂಖ್ಯೆ ಇದ್ದಾವೆ, 5. ಸೊ ಮೊತ್ತ ಎಷ್ಟಿದೆ, 5x plus 20 ಆಗುತ್ತೆ. 5ನ್ನು ನಾನು ಹಾಗೆ ಇಟ್ಕೊಂಡಿದ್ದೀನಿ. ಈ 5ನ್ನು ಶಿಫ್ಟ್ ಮಾಡ್ತೀನಿ, 11 5 55, ನಿಮ್ಗೆ ಆಗಲೇ ಗೊತ್ತಿತ್ತು ಏನಂತ. So 5x is equal to 35 ಆಗುತ್ತೆ. So x is equal to 7. So ಕಳೆದ ಒಂದು ಲೆಕ್ಕದಲ್ಲಿ ನೋಡಿದ್ವಿ the value of x is 7 ಅಂತ. So by knowing the value of x we have to find the values of first 3 observations, means x, x plus 2, x plus 4. ಅವುಗಳ ವ್ಯಾಲ್ಯೂವನ್ನು ನಾವು ಮೊದಲು ಕಂಡುಹಿಡಿದು ಅವುಗಳಿಗೆ ಮೀನನ್ನು ಕಂಡುಹಿಡಿಯೋದಷ್ಟೇ ನಮ್ಮ ಕೆಲಸ. ಓಕೆ, ಎಸ್, ನೋಡೋಣ ಹಾಗಾದರೆ. ಸೊ the first 3 observations ಬರೆದಿದ್ದೀನಿ, x, x plus 2, x plus 4 ಅಂತ. ಎಕ್ಸ್ ವ್ಯಾಲ್ಯೂ 7. ಸೊ ಅದನ್ನು ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಎಕ್ಸಿಗೆ 7, x plus 7 plus 2 ಅಂದರೆ 9, 7 ಪ್ಲಸ್ 4 ಅಂದರೆ 11. ಸೊ ಇವುಗಳ ಮೀನನ್ನು ಕಂಡುಹಿಡಿಬೇಕು ಈಗ ನಾನು. Mean is equal to 7 plus 9 plus 11 by 3, that is equal to ಏನಾಗುತ್ತೆ, 27 ಬೈ 3 ಆಗುತ್ತೆ. 9 is the answer. ಅಂದರೆ 3 9 27, 3 9 27. So 9 is the answer, that is in your option A. So ನನಗೆ ಗೊತ್ತಾಯಿತು ನೀವು ನನಗಿಂತ ಮುಂಚೆ ಈ ಲೆಕ್ಕವನ್ನು ಮಾಡಿದ್ದೀರಾ ಅಂತ. ಸೊ ಸಾಕಷ್ಟು ಜನ ನನಗೆ ಕಮೆಂಟನ್ನು ಮಾಡಿದರು. ಅದರಲ್ಲಿ ಒಬ್ಬರು ಹೇಳಿದರು, ಸರ್ ಡಿಜಿಟಲ್ ಬೋರ್ಡಲ್ಲಿ ಪಾಠ ಮಾಡಿ ಅಂತ ಹೇಳ್ಬಿಟ್ಟು. ಎಸ್, ನನಗೂ ಕೂಡ ಆಸೆ ಇದೆ, ಬಟ್ ಈಗ ಸಮಯ ಅಷ್ಟಿಲ್ಲ. ಬಟ್ ನಮಗೆ ಜ್ಞಾನಾರ್ಜನೆಗೆ ಯಾವುದಾದ್ರೇನು, ಸೊ ಈ ಒಂದು ಮೆಥಡಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಮುಂದಿನ ದಿನಗಳಲ್ಲಿ, I mean upcoming ಡೇಸಲ್ಲಿ ನನಗೆ ಆ ಶಕ್ತಿ ಇದ್ದರೆ ಖಂಡಿತ ನಾನು ಕೂಡ ಆ ಡಿಜಿಟಲ್ ಬೋರ್ಡಲ್ಲಿ ನಿಮಗೆ ಲೆಕ್ಕಗಳನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ. But it is, I think this is not so bad ಅಲ್ವಾ, ಇದು ಒಳ್ಳೆಯದೇ ಅಂತ ಹೇಳ್ತಾ, ಸೊ ಜಸ್ಟ್ ನಾವು ಕಲೀಲಿಕ್ಕಷ್ಟೇ ಈ ಒಂದು ವೇದಿಕೆಯನ್ನು ಬಳಸ್ಕೊಳ್ಳೋಣ, ನೋಡೋಣ. ಸೊ ನಾವು ಮುಂದಿನ ದಿನಗಳಲ್ಲಿ ಏನಾದರೂ ನನಗೆ ಅವಕಾಶ ಸಿಕ್ಕರೆ ಖಂಡಿತ ಡಿಜಿಟಲ್ ಬೋರ್ಡನ್ನು ಯೂಸ್ ಮಾಡ್ತೇನೆ. ಎಸ್, ಮುಂದಿನ ಪ್ರಶ್ನೆ ನೋಡಿ. If mean of 6 8 9 x 13 is 10, find the value of x ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನನಗಿಂತ ಮುಂಚೆ ಉತ್ತರವನ್ನು ಮಾಡಿ ನಂತರ ಉತ್ತರವನ್ನು ನೋಡಿ. ಈ ಸಂಖ್ಯೆಗಳ ಒಂದು ಸರಾಸರಿ 10 ಆದರೆ ಎಕ್ಸ್ನ ಬೆಲೆ ಏನು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸ್ ಈ ಥರ ಇದೆ. ಸೊ ಆಪ್ಷನ್ಸ್ಗಿಂತ ನೀವು ಲೆಕ್ಕ ಮಾಡಿ, ಸೊ ನಿಮ್ಗೆ ಗೊತ್ತಾಗುತ್ತೆ. ಸೊ ಮೊದಲನೇ step, mean is equal to sum of the observation divide by number of observations. ಅಂದರೆ ಒಟ್ಟು ಕೊಟ್ಟಿರುವಂತಹ ಒಟ್ಟು ದತ್ತಾಂಶಗಳ ಮೊತ್ತ ಡಿವೈಡ್ ಬೈ ಒಟ್ಟು ದತ್ತಾಂಶಗಳ ಸಂಖ್ಯೆ. ಮೊತ್ತ ಮೇಲ್ಗಡೆ ಬರೆದಿದ್ದೀನಿ, ಮೀನ್ ಅವರೇ ಕೊಟ್ಟಿದ್ರು, ಸರಾಸರಿ is equal to ಬರೆದಿದ್ದೀನಿ. ಸೊ ಈ ಟೋಟಲ್ ಕೂಡಿದ್ರೆ ನಮಗೆ 36 ಪ್ಲಸ್ ಎಕ್ಸ್ ಹಾಗೆ ಬರ್ಕೊಂಡಿದ್ದೀನಿ, ಡಿವೈಡ್ ಬೈ 5 ಇದಾವೆ ಅಬ್ಸರ್ವೇಷನ್ಸು. ಸೊ 5ಅನ್ನು ಈ ಕಡೆ ಕಳಿಸಿದ್ರೆ ಇಂಟು 10 ಆಗುತ್ತೆ, 50 ಆಗುತ್ತಲ್ವಾ. So 36 plus x is equal to 50 ಆಗುತ್ತೆ. ಸೊ ನಮಗೆ ಎಕ್ಸ್ ಮಾತ್ರ ಬೇಕು, 36 ಆಚೆ ಕಡೆ ಕಳಿಸಿದ್ರೆ ಮೈನಸ್ ಆಗುತ್ತೆ. ಸೊ ಮೀನ್ಸ್ 14 ಉತ್ತರ ಬರುತ್ತೆ. So the value of x is 14, that is in your option C. ಇಷ್ಟೇ ನೋಡಿ, ಭಾಳ ಸಿಂಪಲ್ ಆಗಿ ನೀವು ಲೆಕ್ಕವನ್ನು ಮಾಡ್ಬೋದು, right? So go to the next one. ಈಗ ನಾನು ಮುಂದಿನ ಪ್ರಶ್ನೆ ಕರ್ನಾಟಕ TETಯಲ್ಲಿ ಒಂದು ಸರಿ ಕ್ವಶನ್ ಕೇಳಿದ್ದಾರೆ, ಆ ಪ್ರಶ್ನೆಯನ್ನು ಪೇಪರ್ 2ನಲ್ಲಿ ನೋಡೋಣ. ಸಾಕಷ್ಟು ಜನ TETಗೆ ಸಿದ್ಧತೆಯನ್ನು ನಡೆಸಿರ್ತಕ್ಕಂಥವ್ರು, ತುಂಬ ಹಾರ್ಡ್ ವರ್ಕ್ ಮಾಡಿರೋರು. ಈ ಸಲ ಏನು GPSTR ಕಾಲ ಆಯಿತು, ಈಗ ವೆರಿಫಿಕೇಶನ್ ನಡೀತಾ ಇದೆ. ಅಲ್ಲಿ ತುಂಬ ಈಸಿಯಾಗಿತ್ತು ಕ್ವಶನ್ ಪೇಪರ್ ಅಂತ ಹೇಳಿದರು. Because ಅದು ಈಸಿ ಆಗಿರ್ಲಿಕ್ಕೆ ಕಾರಣ ನೀವು ಅಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿದ್ರಿ ಅಂತ. Go to the next question, that is question number 4. ನೋಡಿ, ಕರ್ನಾಟಕ TET 2014ರಲ್ಲಿ ಪೇಪರ್ 2ನಲ್ಲಿ ಈ ಒಂದು ಪ್ರಶ್ನೆ ಇತ್ತು. I think this is the last question before pedagogy, ಅಂದರೆ ಬೋಧನಾ ಶಾಸ್ತ್ರಕ್ಕಿಂತ ಮುಂಚೆ ಇರುವಂಥ ಕೊನೆಯ ಪ್ರಶ್ನೆ ಇತ್ತು ಇದು. If n is equal to 10 and mean is equal to 12, then the value of sigma fx is. ಕನ್ನಡದಲ್ಲಿ ಹೇಳೋದಾದರೆ n ಅಂದರೆ ಟೋಟಲ್ ಸಂಖ್ಯೆ 10 ಸಂಖ್ಯೆಗಳಿರುವ ಸರಾಸರಿ 12 ಇರುವಂತಹ ಒಂದು ದತ್ತಾಂಶದಲ್ಲಿ ಏನು ಟೋಟಲ್ ಒಂದು ವ್ಯಾಲ್ಯೂ ಎಷ್ಟಿದೆ ಅಂತ ಕೇಳಿದೆ. Sigma fx is nothing but sum of the observations ಎಷ್ಟು ಅಂತ. ಸೊ ಆಪ್ಷನ್ಸ್ ನೋಡ್ತಾ ಇದ್ದೀರಿ, ಇದಕ್ಕೆ ಈಸಿಯಾಗಿ ಉತ್ತರ ಕಂಡುಹಿಡಿಬೋದು. ಈಗ ಆಲ್ರೆಡಿ ನಿಮ್ಗೆ ಗೊತ್ತು, ನನಗಿಂತ ಮುಂಚೆ ನೀವು ಮಾಡಿರ್ತೀರಿ, ಈ ಕ್ವಶನ್ ಪೇಪರ್ನು ಅಟೆಂಡ್ ಮಾಡಿರ್ತೀರಿ ಕೂಡ. Yes, we know that mean is equal to sum of the observations ಅಂದರೆ sigma fx by n.
ಸಿಗ್ಮಾ ಎಫ್ ಎಕ್ಸ್ ಅನ್ನು ಕಂಡುಹಿಡಿಯಕ್ಕೆ ಕೇಳಿರೋದು. ಎನ್ ಅಂದರೆ 10, ಮೀನ್ ಅಂದರೆ 12. ಸೊ 10 ಈಚೆ ಕಡೆ ಕಳಿಸಿ ಮಲ್ಟಿಪ್ಲಿಕೇಶನ್ ಆಗುತ್ತೆ. So sigma F x is equal to 12 into 10, that is 120. So answer ಬಂದು ಆಪ್ಷನ್ ಎನಲ್ಲೇ ಇತ್ತು. ಇದು ಫಸ್ಟ್ ಟೈಮ್ TET ಕಾಲ್ ಮಾಡಿದಾಗ ಈ ಥರದ ಒಂದು ಪ್ರಶ್ನೆ ಬಂದಿತ್ತು. ಅನೇಕ ಒಂದು ಕ್ವಶನ್ ಪೇಪರ್ಗಳಲ್ಲಿ ಈ ಥರದ ಪ್ರಶ್ನೆಗಳು ಕಾಮನ್ ಆಗಿ ರಿಪೀಟ್ ಆಗ್ತಾನೆ ಇರ್ತವೆ. ಎಸ್, ಮುಂದಿನ ಪ್ರಶ್ನೆ. ಈ ಒಂದು ಕ್ವಶನ್ ಮೂಲಕ ನಾನು ಈ ಒಂದು ತರಗತಿಯನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ಒಂದು ಏನಪ್ಪಾ ಅಂತಂದ್ರೆ ಸ್ಪೋರ್ಟಿವ್ನೆಸ್ ಬಂತು. I think ಈ ಥರದ ಲೆಕ್ಕಗಳನ್ನು ನಾನು ಕೊಟ್ಟರೆ ನಾನು ಮಿಸ್ ಆಗದೆ ಅಂಕಗಳನ್ನು ತಗೊಳ್ತೀನಿ, ನನ್ನ ಜೇಬಲ್ಲಿ ನಾನು ಮಾರ್ಕ್ಸನ್ನು ಇಟ್ಕೊಂಡಿದ್ದೀನಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಬಂತು ಅಂತ ಅಂದ್ಕೊಳ್ಳೋಣ. ಸೊ ಈ ಲೆಕ್ಕ ನೀವು ಸಾಲ್ವ್ ಮಾಡಿ. If the mean of the observations x, x plus 3, x plus 5, x plus 7, x plus 10 is 9, the mean of the last three numbers is ಅಂತ ಕೇಳಿದ್ದಾರೆ. ಅಂದರೆ ಕೊನೆಯ ಮೂರು ಸಂಖ್ಯೆಗಳ ಒಂದು ಸರಾಸರಿ ಏನು ಅಂತ ಕೇಳಿದ್ದಾರೆ ಅವರು. ಸೊ ಎಷ್ಟು ಕೊಟ್ಟಿದ್ದಾರೆ ನೋಡಿ, 1 2 3 4 5 5 ಐದು ಸಂಖ್ಯೆಗಳನ್ನು ಕೊಟ್ಟು ಅವುಗಳ ಸರಾಸರಿ 9 ಕೊಟ್ಟಿದ್ದಾರೆ. ಕೊನೆಯ ಆಗಿರ್ತಕ್ಕಂತಹ ಮೂರು ಸಂಖ್ಯೆಗಳ ಸರಾಸರಿಯನ್ನು ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋದಕ್ಕಿಂತ ಲೆಕ್ಕ ಮಾಡೋದು ವಾಸಿ. So let us do the problem. ನೋಡೋಣ. ನಾನು ಆಗಲೇ ಹೇಳ್ದಂಗೆ sum of the observations divide by total number of observations. Sum of the observations ಅಂದರೆ ಒಟ್ಟು ಕೂಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಸೊ ಯಾವ ಥರ ಅಂತ, x, x plus 3, x plus 5 plus x plus 7 plus x plus 10 divide by 5. So 5 ಅನ್ನು ಆ ಕಡೆ ಕಳಿಸ್ತೀನಿ. ಅದಕ್ಕೆ ಮುಂಚೆ ಇದು ಟೋಟಲ್ಲು 5x plus 25 ಆಯಿತು, ಬೈ ಎಕ್ಸ್ ಇದೆ. ಈ 5 ಅನ್ನು ಈಚೆ ಕಡೆ ಕಳಿಸಿದ್ರೆ 9 ಇಂಟು 5 ಆಗುತ್ತೆ ಅಲ್ವಾ? So 9 into 5, that is 25. 5x plus 25 is equal to, sorry, 9 5 45 ಆಗುತ್ತೆ. ಸೊ ಇದನ್ನ ಹಾಗೆ ಇಟ್ಕೊಂಡು ಇದನ್ನು ಈಚೆ ಕಡೆ ಕಳಿಸಿದ್ದೀನಿ, 45 ಬಂತು. ನನಗೆ 25 ಬೇಡ, ಅದನ್ನು ಆಚೆ ಕಡೆ ಕಳಿಸಿದ್ರೆ ಏನಾಗುತ್ತೆ ಅಂದರೆ ಮೈನಸ್ ವ್ಯಾಲ್ಯೂ ಆಗುತ್ತೆ. ಸೊ ಮೈನಸ್ ವ್ಯಾಲ್ಯೂ ಅಂತ ಹೇಳಿದ್ರೆ ಏನಾಯಿತು? So 45 minus 25 is equal to 20. So ನನಗೆ ಎಕ್ಸ್ ಬೇಕು, 5 ವ್ಯಾಲ್ಯೂವನ್ನು ಆಚೆ ಕಡೆ 5ನ ಕಳಿಸಿದ್ರೆ ಇಂಟು ಇದ್ದಿದ್ದು ಡಿವೈಡೆಡ್ ಬೈ ಆಗುತ್ತೆ. So that is 20 by 5 is equal to 4 ಆಗುತ್ತೆ. ಅಂದರೆ 5 4 20, ಎಕ್ಸ್ ವ್ಯಾಲ್ಯೂ 4 ಬಂತು. ಅಲ್ಲಿ ಏನು ಕೇಳಿದ್ರು ಪ್ರಶ್ನೆ? ಕೊನೆಯ ಮೂರು ಸಂಖ್ಯೆಗಳ ಸರಾಸರಿ ಕೇಳಿದ್ರಲ್ವ. ಸೊ ಹಾಗಾಗಿ 4 ಬಂತು ಅಂತ ಆಪ್ಷನಲ್ಲಿ ಏನಾದ್ರು 4 ಇತ್ತಂದರೆ 4 ಹಾಕ್ಬಿಡ್ಬಿಡಿ. ಸೊ ಇನ್ನೂ ಕ್ವಶನ್ ಪೂರ್ತಿ ಆಗಿಲ್ಲ. ಸೊ ಈಗ ಅದ್ರ ಮೂಲಕ ನಾನು ಲಾಸ್ಟ್ ಅಬ್ಸರ್ವೇಷನ್ಸ್ ಏನಿದೆ ಅವುಗಳನ್ನು ಕಂಡುಹಿಡ್ಕೊಳ್ತಾ ಇದ್ದೀನಿ. ನೋಡಿ, ಎಕ್ಸ್ ಪ್ಲಸ್ 5 ಇದೆ, ಎಕ್ಸ್ ಪ್ಲಸ್ 7 ಇದೆ, ಎಕ್ಸ್ ಪ್ಲಸ್ 10 ಇದೆ. ಸೊ ಎಕ್ಸ್ ಜಾಗದಲ್ಲಿ 4 ಹಾಕಿದರೆ 9, 11, 14 ಆಯಿತು. ಅವುಗಳ ಸರಾಸರಿಯನ್ನು ಕಂಡುಹಿಡೀರಿ, ಈ ರೀತಿ ಬರುತ್ತೆ.
ಎಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ, I made a mistake here, so don't consider that. ನೋಡಿ, 9 ಪ್ಲಸ್ 11 ಪ್ಲಸ್ 14 ಬೈ 3 ಅಂದರೆ 34 ಬೈ 3 ಆಯಿತು. 34 ಅಂತಂದರೆ ನಾವು 3ರಿಂದ ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ? 3 11ಲೆ 33 ಅಲ್ವಾ, 11 ಆಗುತ್ತೆ. ರಿಮೈನಿಂಗ್ 1 ಆಗುತ್ತೆ. So 11 1/3. This is the answer. Mean of the last 3 observations 11 1/3. So 11 1/3 ಎಲ್ಲಿದೆ ಆಪ್ಷನ್ಸಲ್ಲಿ? Yes, 11 1/3, here it is, option C ನಲ್ಲಿದೆ. I think ನೀವು ನನಗಿಂತ ಮುಂಚೆ ಈ ಲೆಕ್ಕವನ್ನು ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ಸೊ ಈ ಲೆಕ್ಕಗಳು ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಒಂದು ಟಾಪಿಕ್ ಮೇಲೆ ಅನೇಕ ಪ್ರಶ್ನೆಗಳು ಬಂದಿದ್ದರೆ ಅವುಗಳನ್ನು ವಿವರಿಸಿ ಹೇಳುವಂಥ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಅದೇ ರೀತಿಯಾಗಿ ಲೆಕ್ಕಗಳನ್ನು ತಗೊಂಡು ಬರ್ತೀನಿ. Thank you so much for watching this video. ಹಾಗೆ ಸಾಕಷ್ಟು ಜನ ಲೈಕ್ ಮಾಡ್ತಾ ಇದ್ದೀರಾ ಮತ್ತು ಅನೇಕ ಜನ ವಾಟ್ಸಪ್ಗಳಲ್ಲಿ ಮೆಸೇಜನ್ನು ಕಳಿಸ್ತಾ ಇದ್ದೀರಾ. ನನಗೆ ಗೊತ್ತಿರೋಷ್ಟು ಉತ್ತರಗಳು ಗೊತ್ತಿದ್ದರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇಲ್ಲ ಅಂದರೆ ಬೇಜಾರಾಗಬೇಡಿ ಅಂತ ಹೇಳ್ತಾ thank you so much. Have a nice day. Bye.